ಪುಟಾಣಿ ಮತ್ತು ಚುರುಮುರಿ. ಇವತ್ತಿನ ದಿವಸ ಒಂದೆರಡು ಮಾತು ಪ್ರಾಸ್ತಾವಿಕವಾಗಿ ಹೇಳ ಬಯಸ್ತೀನಿ. ಮಹಾತ್ಮ ಗಾಂಧೀಜಿಯವರ ಬಗ್ಗೆ ನಮಗೆಲ್ಲ ಪಠ್ಯದಲ್ಲಿ ವಿಷಯ ಇತ್ತು. ಅವರ ಆತ್ಮಚರಿತ್ರೆ, ಜೀವನ ಚರಿತ್ರೆ ಎಲ್ಲವನ್ನ ನಾವು ಅಧ್ಯಯನ ಮಾಡಿದ್ದೀವಿ. ಆದ್ರೆ ಅವರ ಬಗ್ಗೆ ಕೆಲವು ಅಪನಂಬಿಕೆಗಳು ಕೂಡ ನಮ್ಮಲ್ಲಿ ಅವ. ಯಾವುದರಲ್ಲೇ ನಾವು ಹಂಸಕ್ಷೀರ ನ್ಯಾಯದಂತೆ ಒಳ್ಳೆಯದನ್ನು ಮಾತ್ರ ಅದರಿಂದ ಏನ್ ಮಾಡಬೇಕು, ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ನಮ್ಮ ಆದ್ಯ ಕರ್ತವ್ಯ. ಅಂಥದ್ದನ್ನ ಬಹಳ ಉದ್ದಕ ಹೇಳುವುದಕ್ಕಿಂತ ಅವರು ಒಂದ್ಸಾರಿ ದಕ್ಷಿಣ ಆಫ್ರಿಕಾಗೆ ಹೋದಾಗ ಜೋರ್ಡಾನ್ದಿಂದ ಡರ್ಬಾನ್ವರೆಗೆ ಪ್ರಯಾಣವನ್ನ ಮಾಡಬೇಕಾಗ್ತದೆ. ಅಂತ ಸಂದರ್ಭದಲ್ಲಿ ಮಿಸ್ಟರ್ ಪುಲೆಟ್ ಅಂತಕ್ಕಂಥ ವ್ಯಕ್ತಿ ಬಂದು ಅವರ ಕೈಯಲ್ಲಿ ಒಂದು ಪುಸ್ತಕವನ್ನು ಕೊಡ್ತಾನೆ. ಅದು ಅನ್ ಟು this last ಅಂತಕ್ಕಂಥ ಪುಸ್ತಕ. ಅದನ್ನು ಬರೆದವರು ಜಗತ್ ಪ್ರಸಿದ್ಧ ಬರಹಗಾರ ಜಾನ್ ರಸ್ಕಿನ್. ಈ ಜಾನ್ ರಸ್ಕಿನ್ ಅವರು ಬರೆದಂತಹ ಕೂಡ ತರ್ಜುಮೆ ಮಾಡಿದ. ಅದನ್ನ ಪುಸ್ತಕ ಕೊಟ್ಟ ನಂತರ ತಮ್ಮ 24 ಗಂಟೆಗಳವರೆಗೆ ಮಹಾತ್ಮ ಗಾಂಧೀಜಿಯವರು ಆ ಪುಸ್ತಕವನ್ನು ಓದ್ತಾ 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 ಹೋಗ್ತಾರೆ. ಓದಿ ತಮ್ಮ ಗುಜರಾತಿ ಭಾಷೆಯಲ್ಲಿ ಸರ್ವೋದಯ ಅಂತಕ್ಕಂಥ ಪತ್ರಿಕೆಯಲ್ಲಿ ಮತ್ತು ಪುಸ್ತಕದಲ್ಲಿ ಅದರ ತಿರುಳನ್ನ ಅವರು ಬರೆದಿದ್ದಾರೆ. ಅದರ ಮೂರು ಮಾತುಗಳನ್ನು ನಾನು ಮೆಚ್ಕೊಂಡದ್ದು. ಆ ಮೂರು ಮಾತುಗಳನ್ನು ಮಾತ್ರ ನಿಮ್ಗೆ ಹೇಳ್ತೀನಿ. ಆ ಮೂರು ಮಾತುಗಳನ್ನ ಜಗತ್ತಿನ ಎಲ್ಲರೂ ಪಾಲಿಸಿದರೆ ಯಾರು ಯಾರ ಮೇಲೆ ಯುದ್ಧವನ್ನೇ ಮಾಡುವುದಿಲ್ಲ. ಹಾಗಾದ್ರೆ ಆ ಮಾತುಗಳು ಯಾವುವು? ಒಂದು, ಎಲ್ಲರ ಒಳಿತಿನಲ್ಲಿ ನಿನ್ನ ಒಳಿತು ಇದೆ. ಇದನ್ನ ನಾವು ಸ್ವಲ್ಪ ವಿಚಾರ ಮಾಡಿದಾಗ ಎಲ್ಲರಿಗೂ ನಾವು ಒಳ್ಳೇದಾಗ್ಲಿ ಅಂತ ನಾವು ಬಯಸಿದ್ರ ನನಗೂ ಒಳ್ಳೆಯದಾಗ್ತದ ಅನ್ನೋ ಮಾತನ್ನು ಅವ್ರು ಬರ್ದಾರ. ಇದನ್ನ ನಾವು ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಬೇಕು. ಉಕ್ರೇನ್ದವರು ರಷ್ಯಾದವರು ಒಳ್ಳೆಯದಾಗ್ಲಿ ಅನ್ಬೇಕು, ರಷ್ಯಾದವರು ಉಕ್ರೇನ್ದವ್ರಿಗೆ ಒಳ್ಳೆಯದಾಗ್ಲಿ ಅನ್ಬೇಕು. ಅದೇ ಬಂದಿರೋದು ಈಗ ದುರಂತ. ಅದೇ ರೀತಿ ನಮ್ಮ ಇಸ್ರೇಲ್ನವರು ಲೆಬನಾನ್ ಮತ್ತು ಇರಾನ್ದವರಿಗೆ ಒಳ್ಳೆಯದಾಗ್ಲಿ ಅಂತ ಅನ್ಬೇಕು, ಇರಾನ್ ಲೆಬನಾನ್ ಇವರೆಲ್ಲ ಇಸ್ರೇಲ್ನವರಿಗೆ ಒಳ್ಳೆಯದಾಗ್ಲಿ ಅಂತ ಅನ್ಬೇಕು. ಅಂದ್ರೆ ಜಗತ್ತಿನಲ್ಲಿ ಯುದ್ಧಗಳೇ ಆಗೋದಿಲ್ಲ. ನೋಡ್ರಿ, ಗಾಂಧೀಜಿಯವರು ಬರೆದಂತ ಒಂದೇ ಮಾತು ನಾವೆಲ್ಲ ನೆನ್ಪಿಟ್ಕೋಬೇಕು ಇವತ್ತ. ಏನು ಮಾತು? ಎಲ್ಲರ ಒಳಿತಿನಲ್ಲಿ ನನ್ನ ಒಳಿತು ಇರುತ್ತದೆ.
ಎರಡನೇ ಮಾತು ನೋಡ್ರಿ, ಎಷ್ಟು ಚೆನ್ನಾಗಿ ಹೇಳ್ತಾರ ಅವರು. ಶ್ರೇಷ್ಠ ಜೀವನ, ಎಲ್ಲರೂ ದುಡದೇ ತಿನ್ಬೇಕು. ಸ್ವತಃ ಗಾಂಧೀಜಿಯವರೇ ಚರಕ ನೂಲನ್ನ ನೇಯ್ತಾ ತಮ್ಮ ಸಾಬರಮತಿ ಆಶ್ರಮದಲ್ಲಿ ಬಟ್ಟೆಯನ್ನ ನೇಯ್ತಿದ್ರು ಅಂತ ನಾವು ನೀವೆಲ್ಲ ನೋಡಿ. ಇದರ ಅರ್ಥ ಏನು ಅಂತಂದ್ರ, ಶ್ರಮಿಕ ಜೀವನ. ಯಾವಾಗಲೂ ನಾವು ನಮ್ಮ ಅಪ್ಪಗ ಒಬ್ಬನೇ ಮಗ ಅದನು, ಬೇಕಾದಷ್ಟು 100 ಎಕರೆ ಜಮೀನದ, ನಾನು ದೊಡ್ಡ ಶ್ರೀಮಂತ ಅದನು ಇಲ್ಲ. ಪ್ರತಿನಿತ್ಯ ನೀನು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ದುಡಿಬೇಕು, ಕಾಯಕವನ್ನ ಮಾಡಬೇಕು. ಅದನ್ನ ಬಸವಣ್ಣವರು ಕೂಡ ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಅಂದ್ರ ಶ್ರಮಿಕ ಜೀವನನ ಶ್ರೇಷ್ಠ ಜೀವನ. ನಾವೆಲ್ಲರೂ ದುಡಿಬೇಕು, ತಿನ್ಬೇಕು. ಈ ಭೂಮಿ ಮೇಲೆ ಇದ್ದಂಥವ್ರೆಲ್ಲರೂ ಕೆಲಸ ಮಾಡಬೇಕು. ಅಂದಾಗ ಮಾತ್ರ ನೀವು ತಿನ್ನಲಿಕ್ಕೆ ಯೋಗ್ಯರು ಅನ್ನುವ ಮಾತನ್ನ ಅವರು ಹೇಳಿದರು. ಮೂರನೇ ಮಾತು ನೋಡ್ರಿ, ಒಬ್ಬ ವಕೀಲನ ವೃತ್ತಿಗೂ ಒಬ್ಬ ಕ್ಷೌರಿಕನ ವೃತ್ತಿಗೂ ಸಮಾನ ಗೌರವ ಇರಬೇಕು. ಅಂದ್ರೆ ಯಾವುದೋ ಒಂದು ಉನ್ನತ ಹುದ್ದೆ ಒಳಗದಾನ, ಒಂದು ಕಡಿಮೆ ಹುದ್ದೆ ಒಳಗದಾನ ಅಂತ ಹೇಳಿ ನಾವು ತಾರತಮ್ಯ ಮಾಡುವಂತಿಲ್ಲ. ಎಲ್ಲರನ್ನೂ ಸಮಾನ ದೃಷ್ಟಿಯಿಂದನೇ ಕಾಣಬೇಕು. ಅವನ ಕಾಯಕ ಅದು, ಅವ ತನ್ನ ಕೆಲಸ ಮಾಡ್ತಿರ್ತಾನ, ವಕೀಲ ವಕೀಲನ ಕೆಲಸ ಮಾಡ್ತಿರ್ತಾನ. ಇದರಲ್ಲಿ ನಾವು ವ್ಯತ್ಯಾಸವನ್ನ ಕಾಣಬಾರದು ಅನ್ನೋ ಮಾತನ್ನ ಗಾಂಧೀಜಿಯವರು ಮೂರು ಬಂಗಾರದಂತ ಮಾತುಗಳನ್ನ ತಮ್ಮ ಸರ್ವೋದಯ ಅಂತಕ್ಕಂಥ ಕಲ್ಪನೆಯಲ್ಲಿ ನಮೂದಿಸಿದ್ದಾರೆ. ಈ ಮೂರು ಮಾತುಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡದ್ದೇ ಆದರೆ ಜಗತ್ತಿನೆಲ್ಲೆಡೆ. ಅವರ ಬಗ್ಗೆ ಒಬ್ಬ ಕವಿ ಹೇಳ್ತಾನೆ, ಜಗಕ್ಕೆ ಶಾಂತಿ ಬೇಕು ಯುದ್ಧ ಭೀತಿ ಸಾಕವೋ, ಯುಗದ ಪುರುಷ ಗಾಂಧಿ ಮಾರ್ಗವನ್ನು ಹಿಡಿಯಬೇಕು. ನೋಡ್ರಿ, ಒಬ್ಬ ಕವಿ ಬರೀತಾನೆ. ನಾವೆಲ್ಲ ಪ್ರಾಥಮಿಕ ಶಾಲೆ ಒಳಗಿದ್ದಾಗ ನಮ್ಮ ಸರ್ ಕಲಿಸ್ತಿದ್ರು ಇದನ್ನ. ಜಗಕ್ಕೆ ಶಾಂತಿ ಬೇಕು ಯುದ್ಧ ಭೀತಿ ಸಾಕವೋ, ಯುಗದ ಪುರುಷ ಗಾಂಧಿ ಮಾರ್ಗವನ್ನು ಹಿಡಿಯಬೇಕು ಅಂತ ಹೇಳಿ ಹಾಡಿಸಿ ಹಾಡಿಸಿ ನಮ್ಗೆ ಬಾಯಾಟ್ ಮಾಡಿಸ್ತಾರೆ. ಇವತ್ತ ಗಾಂಧಿ ಮಾರ್ಗವನ್ನ ಹಿಡಿಯುವುದು ಬಹಳ ಅವಶ್ಯ. ಅಂದ್ರೆ ಜಗತ್ತಿನಲ್ಲಿ ಶಾಂತಿ ಸ್ಥಾಪನೆ ಆಗ್ಲಿಕ್ಕೆ ಸಾಕಷ್ಟು ವಿಶ್ವಸಂಸ್ಥೆ ಪ್ರಯತ್ನ ಮಾಡ್ತಾ ಇದ್ರು ಕೂಡ ಇವತ್ತಿಗೂ ಇಡೀ ಜಗತ್ತಿನಾದ್ಯಂತ ಶಾಂತಿ ಸ್ಥಾಪನೆ ಆಗ್ತಾ ಇಲ್ಲ. ಇನ್ನೊಬ್ಬ ಕವಿಗಳ ಹಾಡನ್ನ ಕಲಿಸಿದ್ರು ನಮಗೆ. ನೆನಸೂತಿಹರು ದೀನ ದಲಿತರು ಜನಸಿ ಬಾ ಜಗವಂದನೆ, ನೆನಸೂತಿಹರು ದೀನ ದಲಿತರು ಜನಸಿ ಬಾ ಜಗವಂದನೆ, ಮೇಲು ಕೀಳುಗಳೆಂಬ ಕೊಳೆಯನು ತೊಳೆದ ಮನುಕುಲ ಚಂದ್ರನೇ. ಹೀಗೆ ಗಾಂಧೀಜಿಯವರ ಬಗ್ಗೆನ ಸ್ವತಃ ಕೈಲಿ ಬರೆದಂತ ಪದ್ಯಗಳನ್ನ ನಮಗೆಲ್ಲ ನಾಲ್ಕನೇ ಐದನೇ ಆರನೇ ಇದ್ದಾಗ ನಮ್ಮ ಗುರುಗಳು ಹಾಡುಗಳನ್ನ ಕಲಿಸ್ತಿದ್ರು. ಅವು ಹಾಡುಗಳು ಕೂಡ ಪದ್ಯಗಳು ಕೂಡ ಎಷ್ಟು ಅರ್ಥಗರ್ಭಿತವಾಗಿದ್ವು. ಅಂತ ಒಬ್ಬ ಮಹಾನ್ ವ್ಯಕ್ತಿ ಎಲುಬು ಮತ್ತು ಮಾಂಸಖಂಡಗಳನ್ನು ಹೊತ್ಕೊಂಡಂತ ವ್ಯಕ್ತಿ ಇನ್ನು ಮುಂದೆ ಇದ್ದ ಅಂತ ಹೇಳಿ ಅಲ್ಬರ್ಟ್ ಐನ್ಸ್ಟೀನ್ ಅವ್ರು ಹೇಳ್ತಾರ. ಇಂಥ ಒಬ್ಬ ಗಾಂಧಿ ಅಂತ ವ್ಯಕ್ತಿ ಇದ್ದ ಈ ಭೂಮಿ ಮೇಲೆ ಅಂತ ಹೇಳಿ ನಮ್ಮ ಮುಂದಿನ ಪೀಳಿಗೆಗೆ ಹೇಳಿದ್ರೆ ಅವ್ರು ಯಾರು ನಂಬೋದೇ ಇಲ್ಲ. Is the most precious thing in the world. ಸಮಯವು ಜಗತ್ತಿನಲ್ಲಿ ಅತ್ಯಮೂಲ್ಯವಾದಂತ ಬೆಲೆಯುಳ್ಳಂತದ್ದು. Truth is more than that. ಸತ್ಯ ಅದಕ್ಕಿಂತಲೂ ಮಿಗಿಲು ಅಂತ ಹೇಳಿ ಅವ್ರು ತಮ್ಮ ಜೀವನ ಚರಿತ್ರೆ ಒಳಗೆ ಹೇಳ್ತಾರ. ನಾನು ಕೂಡ ತಪ್ಪು ಮಾಡೀನಿ ಬಾಲಕನಿದ್ದಾಗ, ಆದ್ರ ಆ ತಪ್ಪನ್ನ ಪುನಃ ಮಾಡಿಲ್ಲ. ನಾವು ಕೂಡ ನಮ್ಮ ಜೀವನದೊಳಗೆ ಏನೋ ನಮ್ಗೆ ಗೊತ್ತಿದ್ದು ಗೊತ್ತಿರ್ಲಾರ್ದ ತಪ್ಪನ್ನು ಮಾಡಿರ್ತೀವಿ. ಆದ್ರ ಆ ತಪ್ಪು ರಿಪೀಟ್ ಆಗ್ಲಾರ್ದಂಗ ಏನ್ ಮಾಡ್ಬೇಕು? ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಪರಿಸರದ ಬಗ್ಗೆ ಒಂದು ಮಾತನ್ನು ಹೇಳ್ತಾರೆ ಗಾಂಧೀಜಿಯವರು, ಅದನ್ನು ನಾವು ಇವತ್ತ ಪಾಲಿಸ್ಬೇಕಾಗ್ಯದ. ಏನು ಅವರು ಪರಿಸರದ ಬಗ್ಗೆ ಒಂದು ಕಲ್ಪನೆ ಹೇಗಿತ್ತು ನೋಡ್ರಿ. ಈ ಪ್ರಕೃತಿ ನಮಗೆ ಎಲ್ಲ ಆಶೆಗಳನ್ನು ಪೂರೈಸುತ್ತದೆ. ಇಷ್ಟು ವಿಶಾಲವಾದಂತಹ ಪ್ರಕೃತಿ ಅದಲ್ಲ, ಮಾನವನ ಎಲ್ಲ ಆಶೆಗಳನ್ನು ಪೂರೈಸುತ್ತದೆ, ಆದರೆ ದುರಾಶೆಗಳನ್ನಲ್ಲ. ಆದ್ರೆ ಇವತ್ತು ಮನುಷ್ಯ ದುರಾಸೆ ಪಟ್ಟು ಕಾಡಿನ ಒಳಗೊಕ್ಕು ಕಾಡನ್ನ ಕಡಿಮೆ ಮಾಡ್ತಾ ಮಾಡ್ತಾ ಹೊರಟಿದಾನ. ಮುಂದೊಂದು ದಿವಸ forests are the lungs of the environment. ಕಾಡುಗಳು ಈ ಪರಿಸರ ವ್ಯವಸ್ಥೆಯ ಶ್ವಾಸಕೋಶಗಳಿದ್ದಂತೆ. ಬಹುಶಃ ಅದನ್ನ ನೋಡಿ ಅವ್ರು ಹೇಳಿರ್ಬೇಕು, ನೀವು ಶ್ವಾಸಕೋಶನ ಕಟ್ ಮಾಡಿದ್ರಿ ಅಂತಂದ್ರ ಮುಂದೆ ನಿಮ್ಮ ಬದುಕು ಭೂಮಿ ಮೇಲೆ ದುಸ್ತರ ಆಗ್ತದ. ಇಂತಹ ಮೌಲ್ಯಗಳನ್ನ ಗಾಂಧೀಜಿಯವರು ನಮಗೆಲ್ಲ ಹೇಳಿಕೊಟ್ಟಾರ. ಅದರೊಳಗಿರುವ ಒಳ್ಳೆಯದನ್ನು ಎಲ್ಲವನ್ನು ನಾವು. ಇನ್ನೊಬ್ಬ ಮಹಾನ್ ವ್ಯಕ್ತಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಅತ್ಯಂತ ಕಡು ಬಡತನದಲ್ಲೇ ಬಂದು ಶಾಸ್ತ್ರೀಜಿಯವರು ತಮ್ಮ ಜೀವನದುದ್ದಕ್ಕೂ ಅವೇ ಮೌಲ್ಯಗಳನ್ನ ಮೈಗೂಡಿಸಿಕೊಂಡು ಬಂದರು. ಎಲ್ಲರಿಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಒಂದು ವ್ಯಕ್ತಿತ್ವ ಬಹಳ ಇಷ್ಟ ಆಗ್ತದ. ಅವರು ಪ್ರಧಾನಮಂತ್ರಿ ಯಾರು ಜವಾಹರ್ಲಾಲ್ ನೆಹರು ಅವರು ಮೃತರಾದ ನಂತರ ಕೆಲವೇ ಅವಧಿ, ಒಂದು 18 ತಿಂಗಳು 20 ತಿಂಗಳ ಅವಧಿ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಿದರು. ಅವಾಗಲೂ ಕೂಡ ಯುದ್ಧಗಳಾದವು. ಯುದ್ಧದಲ್ಲಿ ಬಹಳಷ್ಟು ಶ್ರಮವನ್ನು ವಹಿಸಿದರು. ಅವರು ಇಡೀ ಭಾರತದ ಜನರಿಗೆ ಒಂದು ಸಂದೇಶವನ್ನು ಕೊಡ್ತಾರೆ. ಒಂದು ಜೈ ಜವಾನ್ ಜೈ ಕಿಸಾನ್, ಇನ್ನೊಂದು ನಾವೆಲ್ಲರೂ ಒಂದು ಒಪ್ಪತ್ತು ಊಟವನ್ನ ಬಿಡೋಣ, ಆ ಒಪ್ಪತ್ತಿನ ಊಟ ಬಡ ಮತ್ತು ನಿರ್ಗತಿಕರಿಗೆ ಎಲ್ಲ ಆಹಾರ ಈ ದೇಶದಲ್ಲಿ ಸಾಗಣೆ ಆಗಲಿ ಅಂತ ಹೇಳಿದ್ರು. ನಾವು ಇವತ್ತು ಒಪ್ಪತ್ತು ಮಾಡುವ ವ್ಯವಸ್ಥೆನೇ ಬೇರೆ ಆಗ್ಯದ. ದಿನಾಲು ತಿನ್ನೋದಕ್ಕಿಂತ ಜಾಸ್ತಿ ತಿಂದು ಒಪ್ಪತ್ತನ್ನ ಮಾಡ್ತಾ ಇದ್ದೀವಿ. ಆದ್ರೆ ಅವ್ರು ಹೇಳಿರೋದು ಈ ಒಪ್ಪತ್ತಲ್ಲ. ಇಂತಹ ಮೌಲ್ಯಗಳನ್ನ ನಮಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಂದ, ಅವರು ಚಿಕ್ಕಂದಿನಲ್ಲಿ ಬಡತನದಲ್ಲಿ ಬೆಳೆದ್ರು, ನದಿ ದಾಟ್ಲಿಕ್ಕೆ ಅವ್ರ ಹತ್ರ ದುಡ್ಡಿರ್ಲಿಲ್ಲ, ಹೀಗೆಲ್ಲ ಅವ್ರ ಕತೆಗಳು ನಮಗೆಲ್ಲ ಪಠ್ಯಪುಸ್ತಕದಲ್ಲಿ ಬಂದಿದ್ದು. ಪ್ರಧಾನಮಂತ್ರಿ ಆಗಿದ್ದಾಗಲೂ ಕೂಡ ಅವರು ಅಷ್ಟೇ ಸರಳ ವ್ಯಕ್ತಿತ್ವದಿಂದ ಬದುಕಿದ್ರು.
ಅವರು ಒಂದ್ಸಾರಿ ಅವ್ರ ಜೀವನದಲ್ಲಿ ಒಂದು ಘಟನೆಯನ್ನು ಹೇಳ್ತಾರೆ. ಸಮಯ ಆಗ್ಯದ ಈಗ, ಅದರ ಅರಿವು ನನಗದ. ಏನು ಒಂದು ಘಟನೆ, ಅವರು ಪ್ರಧಾನಮಂತ್ರಿ ಇದ್ದಾಗ ಅವ್ರ ಮನೆಗೆ ಬಂದ, ಮದುವೆ ಮಾಡ್ಲಿಕ್ಕೆ ಹಣ ಇಲ್ಲ ನನ್ನ ಮಗಳಿಗೆ ಅಂತ ಹೇಳಿ ಕೇಳ್ಕೊಂತಾರ. ಅವಾಗ ಅವ್ರ ಹೆಂಡತಿ, ಪ್ರಧಾನಮಂತ್ರಿ ಹೆಂಡತಿಯಾಗಿ ನಾನು ಇಷ್ಟು ಸಹಾಯ ಮಾಡ್ಲಿಲ್ಲ ಅಂದ್ರೆ ಹೆಂಗ ಅಂತೇಳಿ ತಾನು ಏನೋ ಅಷ್ಟಿಷ್ಟು ಕೂಡಿಟ್ಟದ ಹಣ ತಂದ ಆ ಹೆಣ್ಮಗಳಿಗೆ ಒಂದು 20,000 ರೂಪಾಯಿಗಳನ್ನ ಕೊಡ್ತಾಳ. ಇದನ್ನ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ನೋಡ್ತಿರ್ತಾರ. ಆಕೆ ಬಹಳ ಅಂಗಲಾಚಿ ಬೇಡ್ಕೊತಾಳ, ನನ್ನ ಮಗಳ ಮದುವೆ ಮಾಡ್ಲಿಕ್ಕೆ ಹಣ ಇಲ್ಲ ಕೊಡ್ರಿ ಅಂತಂದಾಗ ಅವ್ರ ಹೆಂಡತಿ ಬಹಳ ಕರುಣೆಯಿಂದ ತನ್ನ ಹತ್ರ ಇದ್ದಷ್ಟು ಹಣವನ್ನು ಸಹಾಯ ಮಾಡ್ತಾಳ. ಅವಳು ಹಣ ಪಡ್ಕೊಂಡು ಹೋದ ನಂತರ ಶಾಸ್ತ್ರೀಜಿ ಅವರು ಲಲಿತಾ ದೇವಿಗೆ ಕೇಳ್ತಾರ, ನಿನ್ನ ಹತ್ರ ಇಷ್ಟು ಹಣ ಎಲ್ಲಿಂದ ಬಂತು ಅಂತ ಕೇಳ್ತಾರೆ. ಏನಿಲ್ಲ, ನೀವು ಅವಾಗ ಇವಾಗ ಕೊಟ್ಟದ್ದನ್ನು ನಾನು ಉಳಿಸ್ಕೊಂಡ ಏನ್ ಮಾಡಿದೆ ಕೊಟ್ಟೆ ಅಂತ ಹೇಳ್ತಾರೆ. ಹಾಗಾದ್ರೆ ನನಗೆ ಬರೋ ವೇತನದಲ್ಲಿ ಇಷ್ಟು ಹಣ ಉಳಿತದಲ್ಲ ಅಂತ ತಿಳ್ಕೊಂಡ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರಾಷ್ಟ್ರಪತಿಗೆ ಒಂದು ಪತ್ರವನ್ನ ಬರೀತಾರೆ. ಸಂಬಳ ಕಡಿಮೆ ಕೊಡಿ ಸ್ವಾಮಿ ಅಂತ ಹೇಳಿ ಅದು ಪತ್ರದ ಹೆಡ್ಡಿಂಗ್. ನೀವು ಕೊಡ್ತಕ್ಕಂಥ ಸಂಬಳದಿಂದ ನನ್ನ ಜೀವನ ಸಾಗಿಸ್ಕೊಂಡ ಅಲ್ಪ ಸ್ವಲ್ಪ ಹಣ ಉಳಿಲಿಕ್ಕತ್ತದ, ದಯವಿಟ್ಟು ನನ್ನ ಮುಂದಿನ ತಿಂಗಳಿನಿಂದ ನನ್ನ ವೇತನದಲ್ಲಿ ಕಡಿಮೆ ಸಂಬಳ ಕೊಡಿ ಅಂತೇಳಿ ಜಗತ್ತಿನಲ್ಲಿ ಯಾರಾದರೂ ಪತ್ರವನ್ನು ಬರೆದಿದರೆ ಅವರೇ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು. ನಮಗೆಲ್ಲ ಎಷ್ಟು ವೇತನ ಆದ್ರೂ ಸಾಲದೇ ಇಲ್ಲ. ನಾ 7ನೇ ವೇತನ ಆಯೋಗ, ದಿನ 8ನೇ ವೇತನ ಆಯೋಗ, ಇಷ್ಟ ಆತು, 1 ಲಕ್ಷ ಪಗಾರ, ಇನ್ನೂ ಬರ್ಬೇಕು ಇನ್ನೂ ಬರ್ಬೇಕು ಅನ್ನೋದ್ರೊಳಗೆ ನಾವಿದ್ದಾಗ ನಮ್ಮ ಮಧ್ಯದಲ್ಲೇ ಒಬ್ಬ ಮನುಷ್ಯ ಹಣ ತನ್ನ ಜೀವನಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಇಟ್ಕೊಂಡ ಉಳಿದದ್ದನ್ನ ಬೇಡ ಅಂತ ಹೇಳುವ ಮನೋಸ್ಥಿತಿ ಎಲ್ಲರಿಗೂ ಬಂದ್ಬಿಟ್ರ ಯಾರು ಆಸ್ತಿ ಮಾಡೋದು ಅಥವಾ ಹಣ ಗಳಿಸೋದು ಇಂತಹ ವ್ಯವಸ್ಥೆ ಯಾರು ಏನೋ ಕಿವಿ ಬರೋದೇ ಇಲ್ಲ. ಧನ್ಯವಾದಗಳು.
ಸುಪಿತಾ ಪ್ರಭುನಿ ರುದ್ರ ವಿಷ್ಣುನಿ ರಾಮಕೃಷ್ಣನಿ ರಹಿಮತಾವೋನಿ ವಾಸುದೇವ ಗೋ ವಿಶ್ವರೂಪನಿ ಚಿದಾನಂದ ಹರಿಣಿ ಅದ್ವಿತೀಯನಿ ಅಕಾಲ ನಿರ್ಭಯ ಆತ್ಮಲಿಂಗ ಶಿವನಿ. ಓಂ ತತ್ಸತ್ ಶ್ರೀನಾರಾಯಣನಿ ಪುರುಷೋತ್ತಮ ಗುರುನಿ ಸಿದ್ಧಬುದ್ಧನಿ ಸ್ಕಂದ ವಿನಾಯಕ ಸವಿತಾ ಪಾವಕನಿ.
ಜಯ ಬೋಲೋ. I do believe that we shall overcome someday. We walk hand in hand, we walk hand in hand, we walk hand in hand someday.
Oh, deep in my heart, I do believe that we shall overcome someday. We shall live in peace, we shall live in peace, we shall live in peace someday. Oh, deep
Raja Ram, ಪತಿತ ಪಾವನ ಸೀತಾರಾಮ್.
Raghupati Raghava Raja Ram, ಪತಿತ ಪಾವನ ಸೀತಾರಾಮ್.
ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್.
ईश्वर अल्लाह तेरे नाम,
ईश्वर अल्लाह तेरे नाम,
सबको सन्मति दे भगवान,
सबको सन्मति दे भगवान।
ईश्वर अल्लाह तेरे नाम,
ईश्वर अल्लाह तेरे नाम,
सबको सन्मति दे भगवान,
सबको सन्मति दे भगवान।
रघुपति राघव राजा राम, पतित पावन सीताराम।
रघुपति राघव राजा राम, पतित पावन सीताराम।
जानकी जीवन राजा राम,
जानकी जीवन राजा राम,
सुंदर माधव मेघ श्याम,
सुंदर माधव मेघ श्याम।
जानकी जीवन राजा राम,
जानकी जीवन राजा राम,
सुंदर माधव मेघ श्याम,
सुंदर माधव मेघ श्याम।
रघुपति राघव राजा राम, पतित पावन सीताराम।
रघुपति राघव राजा राम, पतित पावन सीताराम।
सीताराम जय सीताराम,
सीताराम जय सीताराम।
भज मन प्यारे सीताराम,
भज मन प्यारे सीताराम।
सीताराम जय सीताराम।
Sitaram Jaya Sitaram.
भज मन प्यारे सीताराम.
भज मन प्यारे सीताराम.
रघुपति राघव राजा राम, पतित पावन सीताराम.
रघुपति राघव राजा राम, पतित पावन सीताराम.
ಫಾಸ್ಟಾಗಿ. ಪತಿತ ಪಾವನ ಸೀತಾರಾಮ್.
रघुपति राघव राजा राम, पतित पावन सीताराम.